ಹಾಯ್ ಹಲೋ ನನ್ನ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಡೇ ಲೆವೆನ್. ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಸೊ ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ನಾನು ನಿಮಗೆ ನೆಕ್ಸ್ಟು ಹೇಳ್ತಾ ಹೋಗ್ತೀನಿ. ಸೊ ಡೇ ಲೆವೆನ್ ಆಗಿರೋದ್ರಿಂದ, ನಾನು ಇವತ್ತು ಸಂಡೇ ಆಗಿರೋದ್ರಿಂದ ನಿನ್ನೆ ಹೇಳಿದೆ ಇವತ್ತು ಸ್ವಲ್ಪ ಡಯಟ್ ಪ್ಲ್ಯಾನ್ ಮಿಸ್ ಆಗುತ್ತೆ ಅಂತ. ಯಾಕೆ ಅಂತ ನನಗೆ ವೀಡಿಯೋ ಮಾಡೋಕ್ಕೆ ಇವತ್ತು ಅಷ್ಟು ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಸೊ ಬೆಳಿಗ್ಗೆ ನಾವು six thirty seven o'clock ಹಂಗೆ ಮನೆ ಬಿಡಬೇಕಾಯಿತು. ಹಾಗಾಗಿ ಸೊ ಮಧ್ಯದಲ್ಲಿ ಇನ್ನು ದೇವಸ್ಥಾನಕ್ಕೆ ಬೇಕಾಗುವಂತಹ ಹೂವು, ಹಣ್ಣು, ಕಡ್ಡಿ, ಕರ್ಪೂರ ಎಲ್ಲ ತೊಗೊಂಡ್ವು ನಾವು ಮತ್ತೆ ಹೊರಟ್ವಿ. ಸೊ ಇಲ್ಲಿ ನಾವು ಮಧ್ಯದಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ, ಅಲ್ಲೋದ್ರೆ ಮತ್ತಿನ್ನು ಟಿಫನ್ ಮಾಡೋಕ್ಕೆ ಸಿಗೋದಿಲ್ಲ ಅಂತೇಳಿ ಮಧ್ಯದಲ್ಲಿ ಟಿಫನ್ನು ಸಹ ಮಾಡಿಕೊಂಡು ಎಲ್ಲರೂ ಸಹ ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿಕೊಂಡು ಇಲ್ಲಿ ಮಧ್ಯದ ರೋಡಲ್ಲಿ ಹೈವೇನಲ್ಲಿ ತುಂಬ ಚೆನ್ನಾಗಿರುತ್ತೆ ಟಿಫನ್ನು. ಸೊ ಹೋಟೆಲ್ಗಿನ್ನಲೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಪ್ರತಿ ಸರಿ ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಟಿಫನ್ ಮಾಡಿಕೊಂಡೇ ನಾವು ಹೋಗೋದು. ಹಾಗಾಗಿ ಸೊ ಫೈನಲಿ ನಾವು ಅಂದ್ಕೊಂಡಿರೋ ಪ್ಲೇಸಿಗೆ ಬಂದ್ವಿ. ಸೊ ನಾವಿವತ್ತು ಬಂದಿರೋದು ಕಗ್ಗೇರಿ. ಕಗ್ಗೇರಿಲಿ ಇಲ್ಲಿ ಯಾವ ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ? ಸೊ ನಿಮಗೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಗೊತ್ತೇ ಇದೆ. ಸೊ ಆ ದೇವಸ್ಥಾನದ ಅಂದರೆ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಏನು ಅಲ್ಲಿ ನೆಲೆ ನೆಲೆಗೊಂಡಿದ್ದರೋ ಅದಕ್ಕಿಂತ ಮುಂಚೆ ಈ ಒಂದು ಪ್ಲೇಸಲ್ಲಿ ಅಂದರೆ ಕಗ್ಗೇರಿನಲ್ಲಿ ಅವರು ಬಂದು ಮೂರರಿಂದ ನಾಲ್ಕು ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ತಪಸ್ಸು ಮಾಡಿರುವಂತಹ ಜಾಗ ಅಂತಲೇ ಹೇಳ್ಬೋದು. ಅಂದರೆ ಅದನ್ನು ಮೂಲ ಸ್ಥಳ ಕಗ್ಗೇರಿ ಅಂತಲೇ ಕರೀತಾರೆ ನೋಡಿ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ತಪೋಕ್ಷೇತ್ರ ಅಂತಲೇ ಕರೀತಾರೆ ಕಗ್ಗೇರಿನ. ನೋಡಿ, ಇಷ್ಟು ಮುಂಚೆ ಇದು ಏನಾಗಿತ್ತು ಅಂತಂದರೆ ಹಳೇ ದೇವಸ್ಥಾನ ಇತ್ತು. ಹಳೆ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಹಳೆ ಕಾಲದ ದೇವಸ್ಥಾನಗಳೆಲ್ಲ ನಿಮಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತಂತೇಳಿ. ಕಲ್ಲಿನಿಂದ ಮಾಡಿರುವಂತಹ ದೇವಸ್ಥಾನಗಳು ತುಂಬ ಚೆನ್ನಾಗಿತ್ತು. ಆದರೆ ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತೇಳಿ ಅದನ್ನು ಡೆಮೊಲಿಷ್ ಮಾಡಿ ಮತ್ತೆ ಹೊಸದಾಗಿ ಕಟ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಸಪ್ರೇಟ್ ಒಂದು ಚಿಕ್ಕ ಗುಡಿಯಲ್ಲಿ ಸ್ವಾಮಿನ ಪೂಜೆ ಮಾಡ್ತಾ ಇದ್ದಾರೆ. ಫೋಟೋ ತೆಗೆಯೋದಕ್ಕೆ ಅವಕಾಶ ಇರಲಿಲ್ಲ, ಅದರಲ್ಲೂ ಸಹ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಇಲ್ಲಿ ಪೂಜೆ ಅರ್ಚನೆ ಎಲ್ಲ ಈ ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ಯಡಿಯೂರಿಗೆ ಹೋಗೋದು ಅಂತೇಳಿ ಪ್ಲ್ಯಾನ್ ಆಗಿದ್ದು. ನಾವು ಯಾವಾಗ ಬಂದರೂ ಅಷ್ಟೇ ಫಸ್ಟು ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡೇ ನಾವು ನೆಕ್ಸ್ಟು ಯಡಿಯೂರಿಗೆ ಹೋಗೋದು. ನೋಡಿ, ಪಕ್ಕದಲ್ಲೇ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅಂದರೆ ಇನ್ನು ಒಂದು ವರ್ಷದೊಳಗೆ ಮುಗಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಇಲ್ಲಿ ಬಂದರೆ ಇದು ಪಕ್ಕದಲ್ಲೇ ಒಂದು ತಪೋವನ ಅಂತ ಇದೆ. ಇಲ್ಲೇ ಸ್ವಾ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ತಪಸ್ಸು ಮಾಡಿರುವಂತಹ ಜಾಗ ಇದು. ಈ ಜಾಗಕ್ಕೆ ಬಂದರೆ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಕಂಪ್ಲೀಟ್ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಅಷ್ಟು ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ಸೊ ಇಲ್ಲಿ ಮಧ್ಯದಲ್ಲಿ ಬಂದರೆ ಇಲ್ಲಿ ಒಂದು ದೇವಿ ನೆಲೆಸಿದ್ದಾಳೆ. ಸೊ ತಾಯಿ ಪಾರ್ವತಿ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಒಮ್ಮೆ ಬಂದು ಇಲ್ಲಿಗೆ ಭೇಟಿ ನೀಡಿ, ಮನಸ್ಸು ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಸೊ ಇಲ್ಲಿಗೆ ಬಂದರೆ ಇಲ್ಲಿ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಂದೊಂದು ನವಗ್ರಹಗಳಿಗೂ ಸಹ ಒಂದೊಂದು ಮರವನ್ನು ನೆಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟು ಯಡಿಯೂರ್ದು ನಾನು ನೆಕ್ಸ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳ್ ಹೇಳ್ತಾ thank you for watching.